Super hits 93.5 Red FM ನಮಸ್ಕಾರ ಮಂಗಳೂರಿನಲ್ಲಿ ನಾನೊಬ್ಬಳೇ ಅಲ್ಲ, ನಮ್ಮ ಜೊತೆಯಲ್ಲಿ doctor Krishna M Gokhale, AYUSH federation India ಇದರ ಮಂಗಳೂರು ತಾಲೂಕು ವಿಭಾಗದ ಪ್ರೆಸಿಡೆಂಟ್ ಆಗಿರುವಂತಹ ಡಾಕ್ಟರ್ ಕೃಷ್ಣ ಎಂ ಗೋಖಲೆ ಅವರು ಆಟಿ ತಿಂಗಳಲ್ಲಿ ಬಳಸುವಂಥ ಆಹಾರ ಪದಾರ್ಥಗಳ ಬಗ್ಗೆ ವಿಶೇಷ ಮಾಹಿತಿಯನ್ನು ಕೊಡ್ತಾರೆ. ಸೊ ನಮ್ಮ ತುಳುನಾಡಿನಲ್ಲಿ ಆಟಿ ಮಾಸದಲ್ಲಿ ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೋತಾರೆ ಸಾಮಾನ್ಯವಾಗಿ?
ನಮ್ಮ ತುಳುನಾಡಿನ ಜನ ಈ ಬದಲಾವಣೆಗೆ ಹೊಂದಿಕೊಂಡು, ಪ್ರಕೃತಿಯ ರಹಸ್ಯವನ್ನು ಅರಿತುಕೊಂಡು ಅದಕ್ಕೆ ಹೊಂದಿಕೊಂಡಂತೆ ಬದುಕುವುದನ್ನು ಚೆನ್ನಾಗಿ ಕಲಿತಿದ್ದಾರೆ. ನಮ್ಮ ಹಸಿರು ಕಾಡುಗಳಿಂದ ಕೂಡಿದ ನಮ್ಮ ಮಲೆನಾಡು, ಕರಾವಳಿ, ಪಡುವಣದ ಶುದ್ಧ ಗಾಳಿ, ಕರಾವಳಿ ಜಿಲ್ಲೆಗಳ ಮುಕ್ಕಾಲು ಭಾಗ ಜನ ಹಳ್ಳಿ, ಕಾಡು, ನದಿ, ತೊರೆ, ಬೆಟ್ಟ ಗುಡ್ಡಗಳಿಗೆ ಹೊಂದಿಕೊಂಡು ಬದುಕುವುದು ಕೂಡ ಇದಕ್ಕೆ ಕಾರಣ ಇರ್ಬೋದು. ಸಾಮಾನ್ಯವಾಗಿ ಆಟಿ ಎಂದರೆ ಹೊರಗಡೆ ಕಾಲಿಡ್ಲಿಕ್ಕೂ ಆಗದಷ್ಟು ಮಳೆ ಬರುವ ಕಾಲ. ಒಮ್ಮೆ ಮಳೆ ಆರಂಭದಲ್ಲಿ ಗದ್ದೆ ಉಳಿ ನೇಜಿ ನಟ್ಟಿ ಮಾಡಿದರೆಂದರೆ ಸ್ವಲ್ಪ ಬಿಡುವಾಗಿರುವ ಕಾಲ ಕೂಡ ಹೌದು. ಆಗ ಜನರಿಗೆ ಉದ್ಯೋಗ ಇರುವುದಿಲ್ಲ, ಹಣದ ತಾಪತ್ರಯ ಬಹಳ ಇರ್ತದೆ, ಐಷಾರಾಮಗಳಿಗೆ ಸಮಯವೂ ಇರುವುದಿಲ್ಲ, ಹಣವೂ ಇರುವುದಿಲ್ಲ, ಹೊರಗೆ ಹೋಗ್ಲಿಕ್ಕೂ ಆಗದಂಥ ಪರಿಸ್ಥಿತಿ, ಅಷ್ಟು ಜೋರು ಮಳೆ ಬರ್ತಾ ಇರ್ತದೆ. ನಮ್ಮ ತುಳುನಾಡಿಗರಿಗೆ ಅಷ್ಟೊಂದು ತೀವ್ರ, ತುಳುನಾಡಿನಲ್ಲಿ ಅಷ್ಟೊಂದು ತೀವ್ರ ಮಳೆಯು ಬೀಳ್ತಾ ಇರ್ತದೆ, ನಮಗೆಲ್ಲ ಗೊತ್ತಿದೆ ಆ ವಿಷಯ. ಈ ಸಮಯದಲ್ಲಿ ಹೇಳುವಂಥ ವಿಶೇಷವಾದ ಹಬ್ಬ ಹರಿದಿನಗಳು ಕೂಡ ಇರುವುದಿಲ್ಲ. ಹಾಗಾಗಿ ಈ ಆಟಿ ತಿಂಗಳಿಗೆ ತುಳುನಾಡಿನಲ್ಲಿ ವಿಶೇಷ ಮಹತ್ವ. ಅದರಲ್ಲೂ ಆಟಿ ತಿಂಗಳಿನಲ್ಲಿ ಉಪಯೋಗಿಸುವ ಬೇರೆ ಬೇರೆ ಬಗೆಯ ತಿಂಡಿ ತಿನಿಸುಗಳು, ಖಾದ್ಯಗಳು ಅದರದ್ದೇ ಆದ ವಿಶೇಷ ಮಹತ್ವವನ್ನು ಹೊಂದಿವೆ. ಆರೋಗ್ಯದ ದೃಷ್ಟಿಯನ್ನು ಮನಗಂಡು ತುಳುವರು ಈ ಸಂದರ್ಭದಲ್ಲಿ ವಿಶೇಷವಾದ ಆಹಾರ ಕ್ರಮವನ್ನು ಅಳವಡಿಸಿಕೊಂಡಿದ್ದಾರೆ. ಅದು ಅರಶಿನ ಇರದ ಅಡ್ಡಿ ಅಂತ ಹೇಳ್ತೇವೆ, ಅದೇ ಇರ್ಬೋದು, ತಜಂಕ್ ಪಲ್ಯ ಇರ್ಬೋದು, ಚೇವುದಿರದ ಪತ್ರೊಡೆ ಇರ್ಬೋದು, ಅಥವಾ ಏನು ಪಿಲಕಾಯಿ ಗಟ್ಟಿ, ಪಿಲತ್ತರಿ ಸಾಂತಣಿ ಅಂತ ಹೇಳ್ತೇವೆ, ಕಣಿಲೆ ಇರ್ಬೋದು, ಪಾಲಕೆತ್ತೆ ಕಷಾಯ ಇರ್ಬೋದು, ಮಾಂಬಲ, ಹಪ್ಪಳ, ಪಟ್ಟಿ ಮಾಡಿದರೆ ನೂರಾರು ವಿವಿಧ ಬಗೆಯ ತಿಂಡಿ ಏನು ಖಾದ್ಯಗಳು ನೆನಪಾಗ್ತವೆ. ಅದರಲ್ಲಿ ಕೆಲವು ಮುಖ್ಯ. ಇದೆಲ್ಲದಕ್ಕೂ ಕೂಡ ಒಂದು ವೈಜ್ಞಾನಿಕ ಕಾರಣ ಇದೆ. ಸುಮ್ಮನೆ ಈ ಸಮಯದಲ್ಲಿ ಅವರು ಅದನ್ನೆಲ್ಲ ಸೇವಿಸುವುದಿಲ್ಲ. ಈ ಪ್ರತಿಯೊಂದು ಉಪಯೋಗಿಸುವ ತಜಂಕ್ ಇರ್ಬೋದು, ಕಣಿಲೆ ಇರ್ಬೋದು, ಅಥವಾ ಏನು ಈ ಪತ್ರೊಡೆ ಇರ್ಬೋದು, ಕೆಸುವಿನ ಪತ್ರೊಡೆ ಇರ್ಬೋದು, ಇದೆಲ್ಲವೂ ಅದರದ್ದೇ ಆದ ವಿಶೇಷವಾದ ಈ ಏನು ಪೌಷ್ಟಿಕಾಂಶಗಳನ್ನು ಹೊಂದಿವೆ, ವಿಶೇಷವಾದ ಔಷಧೀಯ ಗುಣಗಳನ್ನು ಹೊಂದಿದೆ, ವಿಶೇಷವಾಗಿ ನಮ್ಮ ದೇಹದಲ್ಲಿರುವ ಟಾಕ್ಸಿನ್ಸನ್ನು ಹೊರಗೆ ಹಾಕುವ ಗುಣಗಳನ್ನು ಹೊಂದಿವೆ. ಈ ಸಮಯದಲ್ಲಿ ಸಾಮಾನ್ಯವಾಗಿ ಹೇಗಿರ್ತದೆ ಅಂದರೆ, ನಮ್ಮ ದೇಹ ಒಂಥರ ಜಡದಲ್ಲಿ ಇರ್ತದೆ, ಜಡತ್ವ ಇರ್ತದೆ ನಮ್ಮ ದೇಹದಲ್ಲಿ. ಆ ಸಮಯದಲ್ಲಿ ಜಡತ್ವವನ್ನು ಹೋಗಲಾಡಿಸುವಂತಹ ಅಂಥ ಔಷಧಿ ಗುಣಗಳುಳ್ಳ ಈಗ ಏನು ತರಕಾರಿ ಖಾದ್ಯಗಳು, ಅದು ನಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ಕೊಡ್ತದೆ. ನಮ್ಮ
ಸರ್, ಈ ಟೈಮಲ್ಲಿ ನಮ್ಮ ದೇಹ ಹೇಗಿರುತ್ತೆ ಆ್ಯಂಡ್ ಅದಕ್ಕೆ ಸರಿಯಾಗಿ ಆಹಾರ ಪದ್ಧತಿಯನ್ನು ನಾವು ಹೇಗೆ ಅಳವಡಿಸ್ಕೋಬೇಕು ಅಂತೀರಾ?
ಈ ಸಮಯದಲ್ಲಿ ಸಾಮಾನ್ಯವಾಗಿ ಹೇಗಿರ್ತದೆ ಅಂದ್ರೆ ನಮ್ಮ ದೇಹ ಒಂಥರ ಜಡದಲ್ಲಿ ಇರ್ತದೆ, ಜಡತ್ವ ಇರ್ತದೆ ನಮ್ಮ ದೇಹದಲ್ಲಿ. ಆ ಸಮಯದಲ್ಲಿ ಜಡತ್ವವನ್ನು ಹೋಗಲಾಡಿಸುವಂತಹ ಅಂಥ ಔಷಧಿ ಗುಣಗಳುಳ್ಳ ಈಗ ಏನು ತರಕಾರಿ ಖಾದ್ಯಗಳು, ಅದು ನಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ಕೊಡ್ತದೆ, ನಮ್ಮ ಹಸಿವನ್ನು ಜಾಸ್ತಿ ಮಾಡ್ತದೆ, ನಮ್ಮಲ್ಲಿ ಚೈತನ್ಯವನ್ನು ಜಾಸ್ತಿ ಮಾಡ್ತದೆ, ನಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಮಾಡ್ತದೆ. ಇದನ್ನು ನಮ್ಮ ತುಳು ಜನರು ಈ ವಿಜ್ಞಾನವನ್ನು ಸರಿ ಅರ್ಥ ಮಾಡಿಕೊಂಡು ಆಟಿ ತಿಂಗಳಲ್ಲಿ ಈ ವಿಶೇಷವಾದ ಖಾದ್ಯಗಳನ್ನೆಲ್ಲ ಉಪಯೋಗ ಮಾಡ್ತಾ ಇದ್ದಾರೆ. ನಾವು ಒಂದೊಂದೇ ತಗೊಂಡ್ರೆ ಈಗ ಪಾಲೆ ಮರದ ಕೆತ್ತೆ ಕಷಾಯ ಅಂತ ಹೇಳ್ತೇವೆ. ಪಾಲೆ ಮರದ ಕೆತ್ತೆ ಕಷಾಯ ಇದನ್ನು ಆಟಿ ಅಮಾವಾಸ್ಯೆ ದಿನ ಬೆಳಗ್ಗೆದ್ದು ಸೂರ್ಯ ಮೂಡುವ ಮೊದಲು ಬೆತ್ತಲೆಯಾಗಿ ಅಂತ ಹೇಳಿದ್ದಾರೆ. ಬೆತ್ತಲೆಯಾಗಿ ಯಾಕೆ ಹೇಳಿದ್ದಂದ್ರೆ ಅದು ಹೈಜೀನ್ ದೃಷ್ಟಿಯಿಂದ ಶುದ್ಧವಾಗಿ ಹೋಗಬೇಕು. ನಮ್ಮ ಬಟ್ಟೆ ಬರೆಗಳಲ್ಲಿರುವ ಕಸ ಕೊಳೆಯನ್ನೆಲ್ಲ ಹೋಗಿ ಆ ಗಿಡಮೂಲಿಕೆಯನ್ನು ಸಂಗ್ರಹ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಬೆತ್ತಲೆಯಾಗಿ ಹೋಗಬೇಕು ಅಂತ ಹೇಳಿದ್ದಾರೆ. ಮರದ ಬುಡಕ್ಕೆ ಹೋಗಿ ಮರವನ್ನು ಪ್ರಾರ್ಥಿಸಿ, ನೋಡಿ ಪ್ರಕೃತಿಯ ಮೇಲೆ ನಮ್ಮ ತುಳುವರಿಗೆ ಎಷ್ಟೊಂದು ಪ್ರೀತಿ ಇದೆ. ಆ ಮರವನ್ನು ಪ್ರಾರ್ಥಿಸಿ ಕಲ್ಲಿನಿಂದ ಜಜ್ಜಿ ಕೆತ್ತೆಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ಒಳ್ಳೆ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಓಮ, ಕಲ್ಲುಪ್ಪು ಹಾಕಿ ಮತ್ತೆ ಕೊನೆಗೆ ಒಗ್ಗರಣೆ ಕೊಡ್ತಾರೆ. ಹಾಲೆ ಮರದ ಕೆತ್ತೆ ಅಥವಾ ಅದು ಬಹಳ ಸ್ಟ್ರಾಂಗ್ ಅಂತ ಹೇಳ್ತಾರೆ. ಯಾಕಂದ್ರೆ ಅದರ ಬೇರುಗಳು ಪಾತಾಳಕ್ಕೆ ಹೋಗಿದೆ ಅಂತ ಹೇಳ್ತಾರೆ. ಬಹಳ ಆಳವಾಗಿ ಅದರ ಬೇರುಗಳು ಹೋಗ್ತದೆ. ಹಾಗೆ ಆಳದಿಂದ ತುಂಬಾ ಒಳ್ಳೆ ಏನು ಗಿಡಮೂಲಿಕೆಗಳ ಈ ಔಷಧೀಯ ಪ್ರಯೋಜನಗಳನ್ನು ಹೊತ್ತು ಮೇಲೆ ತರ್ತದೆ ಅನ್ನುವ ನಂಬಿಕೆ ಇದೆ. ಆದರೆ ಬಹಳ ಔಷಧೀಯ ಗುಣಗಳಿರ್ತದೆ ಎನ್ನುವ ನಂಬಿಕೆ ನಮ್ಮ ತುಳು ಜನರಿಗಿದೆ. ಹಾಗೂ ಇದು ವೈಜ್ಞಾನಿಕವಾಗಿ ಕೂಡ ಸಾಬೀತಾದ ವಿಷಯ. ಇದು ಬಹಳ ಕಹಿ ಇರೋದ್ರಿಂದ ಸಾಮಾನ್ಯ ಕೆಲವರು ಬೆಲ್ಲ ಸೇರಿಸಿ ಅಥವಾ ಬೆಲ್ಲ ಅಥವಾ ಓಲೆ ಬೆಲ್ಲ ಸೇರಿಸಿ ತಿನ್ನಲಿಕ್ಕೆ ಕೊಡ್ತಾರೆ. ಆಯುರ್ವೇದದಲ್ಲಿ ಇದನ್ನು ಸಪ್ತಪರ್ಣ ಅಂತ ಹೇಳ್ತಾರೆ. ಇದು ವಿಷಮಿಶ್ರಿತ ಜ್ವರಕ್ಕೆ ರಾಮಬಾಣವಾದ ಔಷಧಿ ಇದು. ಹಾಲೆಕೆತ್ತೆ ಕಷಾಯದೊಂದಿಗೆ ಮತ್ತೊಂದು ಕೆಸುವಿನ ಎಲೆಯ ಪತ್ರೊಡೆ, ತೊಜಂಕಿನ ಪಲ್ಯ, ಕಣಿಲೆ ಅಥವಾ ವಿವಿಧ ವ್ಯಂಜನಗಳು, ನುಗ್ಗೆ ಸೊಪ್ಪು ಅದರ ಪಲ್ಯ ಇರ್ಬೋದು, ಚಟ್ನಿ ಇರ್ಬೋದು, ತಂಬಳಿ ಇರ್ಬೋದು, ಅರಸಿನ ಎಲೆಯ ಗಟ್ಟಿ, ಹಲಸಿನ ಹಣ್ಣಿನ ಗಟ್ಟಿ ಅಥವಾ ಪೂಂಬೆ ಅಥವಾ ಬಾಳೆ ಎಲೆಯ ಹೂವು ಏನಿದೆ ಅದರ ಕೆಲವು ವ್ಯಂಜನಗಳನ್ನು ಮಾಡ್ತಾರೆ. ಸಂತಾಣಿ ಅಂತ ಹೇಳಿ ನಮ್ಮ ಹಲಸಿನ ಬೀಜದ ಕೆಲವು ಏನು ಅದನ್ನು ಫ್ರೈ ಮಾಡಿ ಎಲ್ಲ ಉಪಯೋಗ ಮಾಡ್ತಾರೆ.
ಸೊ ಇದೆಲ್ಲವೂ ಕೂಡ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅನ್ನುವಂಥದ್ದು ನಿಮಗೂ ಕೂಡ ಗೊತ್ತಿರ್ಬೋದು. ಇನ್ನೊಂದು ಹೇಳ್ತಾ ಇದ್ರಿ ಸರ್,
ಮೊರಕೆಸುವಿನ ವಿಶೇಷ ವ್ಯಂಜನಗಳು, ನೆಲನೆಲ್ಲಿಯ ಕಷಾಯ, ನೆಲನೆಲ್ಲಿಯ ತಂಬಳಿ, ಇದೆಲ್ಲ ನಮ್ಮ ದಕ್ಷಿಣ ಕನ್ನಡದಲ್ಲಿ ತುಳುವರು ಉಪಯೋಗಿಸುವ ವಿಶೇಷ ಆಹಾರ ಪದಾರ್ಥಗಳು ಈ ಆಟಿ ತಿಂಗಳಲ್ಲಿ ಉಪಯೋಗ ಮಾಡುವಂಥದ್ದು.
ಓಕೆ, ಈ ಟೈಮಲ್ಲಿ ಆಟಿ ಟೈಮಲ್ಲಿ ನಾವು ತಿನ್ನಬೇಕಾದಂಥ ಆಹಾರ ಪದಾರ್ಥಗಳ ಬಗ್ಗೆ ಮಾತಾಡ್ತಾ ಇದ್ರು. ಅದರಲ್ಲಿ ಮುಖ್ಯವಾದದ್ದು ತೊಜಂಕು ಅನ್ನುವಂಥ ಒಂದು ಮಾತಿದೆ. ಈ ತೊಜಂಕಿನಿಂದ ಏನೇನೆಲ್ಲ ಲಾಭ ಇದೆ ನಮ್ಮ ಆರೋಗ್ಯಕ್ಕೆ ಸರ್?
ನಾವು ಒಂದೊಂದೇ ಗಿಡಮೂಲಿಕೆಯ ಪ್ರಯೋಜನ ನೋಡೋದಾದ್ರೆ ಫಸ್ಟಿಗೆ ನಾವು ತಜಂಕ ನೋಡುವ. ತಜಂಕ ಅಂದ್ರೆ ತಗಟೆ ಸೊಪ್ಪು ಅಂತ ಹೇಳ್ತೇವೆ.
ಅದಕ್ಕೆ ಇಂಗ್ಲಿಷ್ನಲ್ಲಿ ಕ್ಯಾಸಿಯಾಟೋರಾ ಎನ್ನುವ ಲ್ಯಾಟಿನ್ ನೇಮ್ ಇದೆ ಇದಕ್ಕೆ. ಅದರ ಸಸ್ಯಶಾಸ್ತ್ರೀಯ ಹೆಸರು ಕ್ಯಾಸಿಯಾಟೋರಾ ಅಂತ ಹೇಳಿ. ಇದು ಜರ್ಮಿಸೈಡಲ್. ಜರ್ಮಿಸೈಡಲ್ ಅಂದರೆ ಕ್ರಿಮಿಘ್ನ, ನಮ್ಮ ದೇಹದಲ್ಲಿರುವ ಬಾಹ್ಯ ಅಥವಾ ಆಂತರಿಕ ಕ್ರಿಮಿಗಳನ್ನು ನಾಶ ಮಾಡುವ ಗುಣ ಈ ತಜಂಕಿಗಿದೆ. ಚರ್ಮ ರೋಗದಲ್ಲಿ ಬಹಳ ಉಪಯುಕ್ತ. ಈವನ್ ಹೊಟ್ಟೆಯಲ್ಲಿರುವ ಜಂತು ಹುಳ ಬಾಧೆಯಲ್ಲಿ ಕೂಡ ರಾಮಬಾಣದ ಹಾಗೆ ಕೆಲಸ ಮಾಡುವ ಔಷಧಿ ನಮ್ಮ ತಜಂಕ್. ಇದರದ ಗಿಡ, ಬೇರು, ಕಾಂಡ ಎಲ್ಲವೂ ಔಷಧಿಯ ಗುಣ ಹೊಂದಿದೆ. ಸಂಪೂರ್ಣ ಗಿಡವನ್ನು ಕೂಡ ನಾವು ನಮ್ಮ ಬೇರೆ ಬೇರೆ ಪಲ್ಯ ಅಥವಾ ಚಟ್ನಿ ಮಾಡಲಿಕ್ಕೆ ಉಪಯೋಗ ಮಾಡಬಹುದು. ಇದು ವೈಜ್ಞಾನಿಕವಾಗಿ ಕೂಡ ಪ್ರೂವ್ ಆಗಿದೆ. ಇದು ಸುಮ್ಮನೆ ನಾವು ಹಳ್ಳಿ ಜನರು ಹೇಳುವಂಥದ್ದಲ್ಲ, ವೈಜ್ಞಾನಿಕವಾಗಿ ಕೂಡ ಇದು ಪ್ರೂವ್ಡ್. ಇದರಲ್ಲಿ ಆಂಟಿ ಜಿನೋಟಾಕ್ಸಿಕ್ ಅಂದರೆ ಟಾಕ್ಸಿಸಿಟಿಯನ್ನು ಹೊರಗೆ ಹಾಕುವ ಗುಣ ಇದೆ. ಇದು ಹೆಪಟೋ ಪ್ರೊಟೆಕ್ಟಿವ್ ಅಂದರೆ ಲಿವರ್ ಅನ್ನು ರಕ್ಷಣೆ ಮಾಡ್ತದೆ. ಇಮ್ಯುನೋ ಸ್ಟಿಮ್ಯುಲೇಟರಿ, ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುವಂಥದ್ದು. ಮತ್ತೆ ಏನು ಆಂಟಿನೋಸೆಸಿಟಿವ್ ಅಂದರೆ ವಿಟಮಿನ್ಗಳ ಅಂಶ ತುಂಬ ಇದೆ ಇದರಲ್ಲಿ. ಆಂಟಿಸ್ಪಾಸ್ಮೋಡಿಕ್ ಅಂದರೆ ಹೊಟ್ಟೆ ನೋವು ಇಂಥ ಸಂದರ್ಭಗಳಲ್ಲಿ ಕೂಡ ಇದು ಕೆಲಸ ಮಾಡ್ತದೆ. ಆಂಟಿ ಡಯಾಬಿಟಿಕ್, ಇವನ್ ಶುಗರನ್ನು ಕೂಡ ಕಂಟ್ರೋಲ್ ಮಾಡಲಿಕ್ಕೆ ತಜಂಕ ಹೆಲ್ಪ್ ಮಾಡ್ತದೆ. ಈವನ್ ಆಂಟಿ ಆಕ್ಸಿಡೆಂಟ್, ಇದರಲ್ಲಿ ಕೆಲವು ದೇಹಕ್ಕೆ ಶಕ್ತಿ ಮತ್ತು ಚೈತನ್ಯ ಕೊಡುವ ಕೆಲಸ ಕೂಡ ಇದರಲ್ಲಿದೆ. ಮತ್ತೆ ಇವನ್ ಆಂಟಿ ಇನ್ಫ್ಲಮೇಟರಿ, ನಮ್ಮ ದೇಹದಲ್ಲಿ ಯಾವುದೇ ಇನ್ಫ್ಲಮೇಷನ್ ಅಂದರೆ ಬಾವು ಇಂಥ ಕಂಡೀಷನಲ್ಲಿ ಕೂಡ ಇದು ಕೆಲಸ ಮಾಡ್ತದೆ. ಈವನ್ ಹೈಪೋಲಿಪಿಡೆಮಿಕ್ ಅಂದರೆ ನಮ್ಮ ದೇಹದಲ್ಲಿ ಕೊಬ್ಬಿನಾಂಶವನ್ನು ಕೂಡ ಕಡಿಮೆ ಮಾಡುವ ಗುಣ ಈ ತಜಂಕಿಗಿದೆ. ಮತ್ತು ಆಂಟಿಮೈಕ್ರೋಸೈಡಲ್, ಕ್ರಿಮಿಗಳನ್ನು ನಾಶ ಮಾಡುವ ಗುಣ ಕೂಡ ಇದಕ್ಕಿದೆ. ಆದ್ರಿಂದ ಇದು ಎಷ್ಟೊಂದು ಔಷಧಿಯ ಗುಣದ ಒಂದು ಎಂತ ಹೇಳ್ತಾರೆ, ದೊಡ್ಡ ಆಕರ ಇದು. ಇದನ್ನು ಈ ಸಮಯದಲ್ಲಿ, ಆಟಿ ಸಮಯದಲ್ಲಿ ಉಪಯೋಗ ಮಾಡುವಂಥದ್ದು ಬಹಳ ಬಹಳ ಮುಖ್ಯ. ಇನ್ನು ನೆಕ್ಸ್ಟ್ ನಾವು ಇನ್ನೊಂದು ಬಹಳವಾಗಿ ನಮ್ಮ ಹಳ್ಳಿ ಜನ ಉಪಯೋಗ ಮಾಡೋದು, ಹೆಚ್ಚಿನ ನಮ್ಮ ಹಳ್ಳಿ ಜನ ಕಾಡಿನ ಹತ್ರ ವಾಸಿಸುವವರು ಅಥವಾ ಸುತ್ತಮುತ್ತ ಕಾಡು ಪ್ರದೇಶಗಳಿಂದ ಕೂಡಿದ ಹಳ್ಳಿಗಳಲ್ಲಿ ವಾಸಿಸುವ ಜನ ನಮ್ಮ ತುಳುನಾಡಿನ ಜನ. ಇಲ್ಲಿ ಅವರಿಗೆ ಮಳೆಗಾಲದಲ್ಲಿ ಮತ್ತೊಂದು ಸುಲಭವಾಗಿ ಸಿಗುವ ಒಂದು ಏನು ಔಷಧಿಯ ಒಂದು ಸಸ್ಯ ಅಂದ್ರೆ ಕಣಿಲೆ. ಕಣಿಲೆಗೆ ಇಂಗ್ಲಿಷ್ನಲ್ಲಿ ಬ್ಯಾಂಬೂ ಶೂಟ್ಸ್ ಅಂತ ಹೇಳ್ತೇವೆ, ಅದು ಟೆಂಡರ್ ಬ್ಯಾಂಬೂ ಅಂತ ಹೇಳ್ತೇವೆ, ಅಥವಾ ಬ್ಯಾಂಬೂಸ ಜೈಜೆಂಟಿಕಸ್ ಅಥವಾ ಬ್ಯಾಂಬೂಸ ವಲ್ಗರಿಸ್ ಅನ್ನುವ ಬೇರೆ ಬೇರೆ ಲ್ಯಾಟಿನ್ ನೇಮ್ಗಳಿಂದ ಇದು ಹೊಂದಿದೆ. ಇದರ ಎಳೆ ಚಿಗುರು, it is a very rich in nutrient content. ಇದರಲ್ಲಿ ಪೋಷಕಾಂಶಗಳ ಒಂದು ದೊಡ್ಡ ಆಗರವೇ ಇದೆ. ಇದರಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಮಿನರಲ್ಸ್, ಫೈಬರ್, ಇದು ಏನು ಒಳ್ಳೆಯ ಅಪೆಟೈಸರ್, ಅಂದರೆ ನಮ್ಮ ದೇಹದಲ್ಲಿ ಹಸಿವನ್ನು ಜಾಸ್ತಿ ಮಾಡುವ ಗುಣ ಕೂಡ ನಮ್ಮ ಕಣಿಲೆಗಿದೆ. ಹೆಲ್ಪ್ಸ್ ಇನ್ ವೈಟ್ ಲಾಸ್, ನಮ್ಮ ದೇಹದಲ್ಲಿ ಏನು ತೂಕವನ್ನು ಕಡಿಮೆಗೆ, ದಪ್ಪ ಇದ್ದವರು ಕಡಿಮೆ ಆಗಲಿಕ್ಕೆ, ಒಬೆಸಿಟಿಗೆ ಕೂಡ ಇದು ಬಹಳ ಹೆಲ್ಪ್ಫುಲ್. ಹೃದಯ ರೋಗಗಳಲ್ಲಿ ಕೂಡ ಇದು ಉಪಯುಕ್ತ ಎನ್ನುವುದು ಸಾಬೀತಾಗಿದೆ. ಇದರಲ್ಲಿ ಆಂಟಿ ಕ್ಯಾನ್ಸರ್ ಗುಣಗಳಿದೆ, ಆಂಟಿ ಬ್ಯಾಕ್ಟೀರಿಯಲ್ ಅಂದ್ರೆ ರೋಗ ಅಂದರೆ ಕ್ರಿಮಿನಾಶಕ ಗುಣಗಳಿದೆ, ಆಂಟಿವೈರಲ್ ಪ್ರಾಪರ್ಟಿ ಇದೆ, ವೆರಿ ಇಂಪಾರ್ಟೆಂಟ್. ಇದು ಆಂಟಿ ಆಕ್ಸಿಡೆಂಟ್, ಶಕ್ತಿವರ್ಧಕ ಕೂಡ ಹೌದು. ಇದರಲ್ಲಿ ಒಂದು ಫಿನಾಲಿಕ್ ಕಾಂಪೌಂಡ್ ಅಂತಿದೆ, ಅದರಿಂದಾಗಿ ಅದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ.
ಮತ್ತು ಇದು ನಮ್ಮ ಸಾಮಾನ್ಯವಾಗಿ ನಮ್ಮ ಹಳ್ಳಿ ಜನರಲ್ಲಿ ಇದು ಕಾಮನೆಸ್ಟ್. ಈ ಒಂದು 2-3 ಸಲ ಆದರೂ ಕಣಿಲೆಯನ್ನು ಯೂಸ್ ಮಾಡ್ತೇವೆ. ಇತ್ತೀಚಿನ ದಿನಗಳಲ್ಲಿ ಈ ಬ್ಯಾಂಬೂ ಫೈಬರ್ ಕೂಡ ಮಾರ್ಕೆಟಲ್ಲಿ ಕೂಡ ಸಿಗ್ತದೆ. ಬ್ಯಾಂಬುವಿನ ಏನು ಫೈಬರ್ ಕಂಟೆಂಟ್ ಇದೆ, ಅದು ಪ್ಯಾಕೇಜ್ಡ್ ಫುಡ್ ಆಗಿ ಮಾರ್ಕೆಟಲ್ಲೇ ಸಿಗ್ತದೆ. ಅದನ್ನು ಬೇರೆ ಬೇರೆ ಬೇಕರಿ ಐಟಮ್ಸ್ಗಳಲ್ಲಿ ಕೂಡ ಉಪಯೋಗ ಮಾಡ್ತಾರೆ, ಅಥವಾ ಈವನ್ ಫ್ರೂಟ್ ಜ್ಯೂಸಲ್ಲಿ ಕೂಡ ಈಗ ಬ್ಯಾಂಬೂ ಫೈಬರನ್ನು ಉಪಯೋಗ ಮಾಡುವ ಕ್ರಮ ಬಂದಿದೆ. ಅಂದರೆ ಎಲ್ಲರಿಗೂ ಕೂಡ ಅದರ ಮಹತ್ವ ಇವತ್ತು ಅರಿವಾಗಿದೆ.
ಸರ್, ಇನ್ನು ನುಗ್ಗೆ ಸೊಪ್ಪು ಇದರ ಒಂದು ವಿಶೇಷತೆ ಬಗ್ಗೆ ಹೇಳ್ಬೋದಾ?
ಅದಕ್ಕೆ ಇಂಗ್ಲೀಷ್ನಲ್ಲಿ ಲ್ಯಾಟಿನ್ ಹೆಸರಲ್ಲಿ ಮೊರಿಂಗಾ ಆಲಿಫೆರಾ ಅಂತ ಅದರ ಲ್ಯಾಟಿನ್ ನೇಮ್ ಅಥವಾ ಸಸ್ಯಶಾಸ್ತ್ರೀಯ ಹೆಸರು ಅದರದ್ದು. ಅದಕ್ಕೆ ಮಿರಾಕಲ್ ಟ್ರೀ ಅಂತಾರೆ. ಬಹಳ ಬಹಳ ಪ್ರಯೋಜನ ಇದೆ ಇದರಲ್ಲಿ. ಅದು ಆ್ಯಂಟಿ ಫಂಗಲ್ ಹೌದು, ಫಂಗಸ್ಸಿಗೆ ಕೂಡ ಅದು ಒಳ್ಳೆಯ ಔಷಧಿ. ಮತ್ತು ಆ್ಯಂಟಿವೈರಲ್ ಪ್ರಾಪರ್ಟಿ ಇದೆ, ಆ್ಯಂಟಿ ಡಿಪ್ರೆಸೆಂಟ್, ನಿಮ್ಮ ಟೆನ್ಷನ್ ಅಥವಾ ಸ್ಟ್ರೆಸ್ಸನ್ನು ಕಡಿಮೆ ಮಾಡುವ ಅಂಶ ಕೂಡ ಈ ನುಗ್ಗೆ ಸೊಪ್ಪಿನಲ್ಲಿದೆ. And it is anti inflammatory. Anti inflammatory ಅಂದರೆ ನಮ್ಮ ದೇಹದಲ್ಲಿ ಬಾವು ಅಂತ ಕಂಡೀಷನ್ಗಳನ್ನು ಕಡಿಮೆ ಮಾಡುವಂಥ ಗುಣ ಇದೆ. ಇದರಲ್ಲಿ ಪ್ರೋಟೀನ್, ವಿಟಮಿನ್ ಬಿ, ಥಯಾಮಿನ್ ಅಂತ ಹೇಳ್ತೇವೆ, B1, ಅಥವಾ ಇದರಲ್ಲಿ ರಿಬೋಫ್ಲವಿನ್ B2, ಮತ್ತು even B3 niacin, folate, vitamin C, calcium, ಕಬ್ಬಿಣದ ಅಂಶ, ಮ್ಯಾಗ್ನೀಸಿಯಂ, ಫಾಸ್ಫರಸ್, ಜಿಂಕ್, ಹೇರಳವಾದ ಖನಿಜ ಪದಾರ್ಥಗಳು ನಮ್ಮ ಈ ನುಗ್ಗೆ ಸೊಪ್ಪಿನಲ್ಲಿದೆ. ಇದು ಆರೋಗ್ಯವರ್ಧಕ. ಈವನ್ ಮುಖದ ಆರೋಗ್ಯದಲ್ಲಿ, ನಮ್ಮ ಸೌಂದರ್ಯ ವೃದ್ಧಿಯಲ್ಲಿ, ಚರ್ಮದ ಆರೋಗ್ಯಕ್ಕೆ, ಕೂದಲಿನ ಆರೋಗ್ಯಕ್ಕೆ, ಈವನ್ ಕೂದಲಿನ ಕಾಂತಿ ಹೆಚ್ಚಿಸ್ತದೆ, ಚರ್ಮದ ಕಾಂತಿ ಕೂಡ ಇದು ಹೆಚ್ಚಿಸ್ತದೆ. ಆದ್ದರಿಂದ ಎಲ್ಲರೂ ಕೂಡ ಇದನ್ನು ಬಹಳ ರೀತಿಯಲ್ಲಿ ಉಪಯೋಗ ಮಾಡ್ತಾರೆ. ಇದರಲ್ಲಿ ಡಿಟಾಕ್ಸಿಫಿಕೇಶನ್ ಗುಣ ಇದೆ. ಡಿಟಾಕ್ಸಿಫಿಕೇಶನ್ ನಮ್ಮ ದೇಹದಲ್ಲಿ ವಿಷ ಪದಾರ್ಥಗಳನ್ನು ಹೊರಹಾಕುವ ಒಂದು ಗುಣ ಇರೋದ್ರಿಂದ ಇದು ಚರ್ಮಕಾಂತಿಯನ್ನು ಜಾಸ್ತಿ ಮಾಡ್ತದೆ, ರಕ್ತವನ್ನು ಶುದ್ಧಿ ಮಾಡ್ತದೆ. ಅದರೊಟ್ಟಿಗೆ ತಲೆ ಕೂದಲಿನ ಆರೋಗ್ಯದಲ್ಲಿ ಕೂಡ ಇದು ಬಹಳ ಸಹಕಾರಿಯಾಗ್ತದೆ. ಈವನ್ ಇದು ನಮ್ಮ ಒಡಿಮ ಅಥವಾ ಈ ನಮ್ಮ ಕಾಲು ಊತ ಇದ್ದರೆ ಅದರ ಟ್ರೀಟ್ಮೆಂಟಲ್ಲಿ ಕೂಡ ಇದನ್ನು ಉಪಯೋಗಿಸ್ತಾರೆ. ಇದು ಲಿವರ್ ಪ್ರೊಟೆಕ್ಟಿವ್ ಕೂಡ ಹೌದು, ಲಿವರನ್ನು ರಕ್ಷಣೆ ಮಾಡ್ತದೆ. ಇದರಲ್ಲಿ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟೀಸ್ ಇದೆ. ಕ್ಯಾನ್ಸರನ್ನು ಗುಣ ಮಾಡುವ ಅಂಶಗಳಲ್ಲೂ ಕೂಡ ಇದರಲ್ಲಿ ನಿಯಾಸಿಮೈಸಿನ್ ಅನ್ನುವ ಒಂದು ತತ್ವ ಇದೆ. ಈ ನಿಯಾಸಿಮೈಸಿನ್ ತತ್ವದಿಂದಾಗಿ ಇದು ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ, ಅಂದರೆ ಕ್ಯಾನ್ಸರನ್ನು ನಾಶ ಮಾಡುವ ಗುಣಗಳನ್ನು ಕೂಡ ಈ ನುಗ್ಗೆ ಸೊಪ್ಪಿನಲ್ಲಿ ಇದೆ.
ವಾ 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 ವಾ, ಇದೆಲ್ಲ ಕೂಡ ನಮ್ಮ ಹಿರಿಯರಿಗೆ ಗೊತ್ತಿತ್ತು, ಆದರೆ ಕಿರಿಯರು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇರೋದು ಸ್ವಲ್ಪ ಜಾಸ್ತಿ ಅಂತ ಅನಿಸ್ತಾ ಇದೆ ಅಲ್ವಾ? ಬಟ್ ಇನ್ನು ಮುಂದೆ ಆದರೂ ಅಟ್ಲೀಸ್ಟ್ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕು. ಗೊತ್ತಿಲ್ಲದೆ ಇದ್ದರೆ ಖಂಡಿತ ಹಿರಿಯರಿಂದ ತಿಳ್ಕೊಬೋದು ಅಂತ. ಸರ್, ಇನ್ನು ಮರಸೇವು ಅಂತ ಹೇಳ್ತಾರೆ, ಅದರ ಒಂದು ಉಪಯೋಗಗಳ ಬಗ್ಗೆ ಹೇಳ್ಬೋದಾ?
ಮರಸೇವು ಅಥವಾ ನಾವು ಇಂಗ್ಲೀಷ್ನಲ್ಲಿ ಕೊಲೊಕೇಸಿಯಾ ಅಂತ ಹೇಳ್ತೇವೆ, ಅಥವಾ ಇದಕ್ಕೆ ಅರ್ಬಿ ಲೀವ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ಇದರಲ್ಲಿ ಬಹಳ ಹೇರಳವಾದ ವಿಟಮಿನ್ ಎ ಇದೆ, ಮತ್ತು ಕ್ಯಾಲ್ಸಿಯಂ ಇದೆ, ವಿಟಮಿನ್ ಸಿ ಇದೆ, ಪ್ರೋಟೀನ್ ಇದೆ. ಇವನ್ ಇದು ಕಣ್ಣಿನ ಆರೋಗ್ಯದಲ್ಲಿ ಬಹಳ ಸಹಾಯ ಮಾಡ್ತದೆ, ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸ್ತದೆ. ಹೇರಳವಾದ ವಿಟಮಿನ್ ಎ ಇರೋದ್ರಿಂದ ಇದು ಕಣ್ಣಿನ ಆರೋಗ್ಯದಲ್ಲಿ ಸಹಾಯಕಾರಿ. ಇವನ್ ಇಮ್ಯೂನ್ ಸಿಸ್ಟಮ್ ಅಥವಾ ನಮ್ಮ ದೇಹದಲ್ಲಿ ರೋಗ ರಕ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡೋ ಗುಣ ಇದೆ ಇದರಲ್ಲಿ. ಯಾಕಂದರೆ ಇದರಲ್ಲಿ ವಿಟಮಿನ್ ಸಿ ಇದೆ, ಬಹಳ ವಿಟಮಿನ್ ಸಿ ಇದೆ.
ಈವನ್ ಈ ಹಾರ್ಟಿನ ಆರೋಗ್ಯವನ್ನು ಕೂಡ ಇದು ಹೆಚ್ಚಿಸ್ತದೆ. ಯಾಕಂದರೆ ಇಲ್ಲಿ ಬಹಳವಾದ ಹೇರಳವಾದ ಫೈಬರ್ ಇದೆ. ಕ್ಯಾನ್ಸರನ್ನು ಕೂಡ ನಿವಾರಿಸ್ತದೆ. ಈವನ್ ಡೈಜೆಸ್ಟಿವ್ ಸಿಸ್ಟಮ್, ನಮ್ಮ ಏನು ಜೀರ್ಣಾಂಗ ವ್ಯೂಹ ಉಂಟು, ಅದರ ಆರೋಗ್ಯವನ್ನು ಇದು ಕಾಪಾಡುತ್ತದೆ. ಈವನ್ ತೂಕವನ್ನು ಕಳೆದುಕೊಳ್ಳಲಿಕ್ಕೆ, ಫಾರ್ ವೆಯ್ಟ್ ಲಾಸ್ ಕೂಡ ಇದು ಬಹಳ ಹೆಲ್ಪ್ಫುಲ್. ಈವನ್ ಇದರಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಏನು ನಾವು ಹೇಳ್ತೇವೆ, ನಾವು ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಇರ್ಬೋದು ಅಥವಾ ವಿಟಮಿನ್ ಎ ಅಂಶ ಇರ್ಬೋದು, ಬಹಳ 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 ಪ್ರಮಾಣದಲ್ಲಿ ಇದೆ ಇದರಲ್ಲಿ. ಸಾಮಾನ್ಯ ನಮಗೆ RDA ಅಂತ ಹೇಳ್ತೇವೆ, ಅಂದರೆ ನಾವು ರಿಕ್ವೈರ್ಡ್ ಡೈಲಿ ಅಲವೆನ್ಸ್, ಅಂದರೆ ನಮಗೆ ಕ್ಯಾಲ್ಸಿಯಂ ಒಂದು ದಿವಸಕ್ಕೆ ಎಷ್ಟು ಬೇಕು ಅಷ್ಟು ಕ್ಯಾಲ್ಸಿಯಂನ ಸುಮಾರು ಒಂದು 20% ಈ ಇದರಿಂದ RDA ನಮಗೆ ಇದರಲ್ಲಿ ಸಿಗ್ತದೆ, ಕೆಸುವಿನಲ್ಲಿ ಸಿಗ್ತದೆ. ವಿಟಮಿನ್ ಎ ಕೂಡ ಸಮ 6.2%ದಷ್ಟು ಅದು ಏನು RDA ಅಂದರೆ ರಿಕ್ವೈರ್ಡ್ ಡೈಲಿ ಅಲವೆನ್ಸ್, ಅಷ್ಟು ಪ್ರಮಾಣದ ಒಂದು ವಿಟಮಿನ್ ಎ ನಮಗೆ ಖಾಲಿ ಕೊಲಕೆಸಿಯ ಅಥವಾ ಕೆಸುವಿನಿಂದ ಸಿಗ್ತದೆ. ಆದ್ದರಿಂದ ಈ ಟೈಮ್ನಲ್ಲಿ ನಾವು ಕೆಸು ಇರ್ಬೋದು, ಮರಕೆಸು ಇರ್ಬೋದು, ಇದರ ವಿವಿಧ ವ್ಯಂಜನಗಳನ್ನು ಮಾಡುವಂಥದ್ದು ನಮ್ಮ ಆರೋಗ್ಯಕ್ಕೆ ಬಹಳ ಸಹಕಾರಿ.
ಇನ್ನು ನೆಲನೆಲ್ಲಿಯ ಬಗ್ಗೆ ಏನು ಹೇಳ್ತೀರಾ ಸರ್?
ಇವತ್ತಿನ ಈ ಕೊರೋನಾದ ದಿವಸಗಳಲ್ಲಿ ಈಗ ಸದ್ಯದಲ್ಲಿ ನಾವು ಎಲ್ಲ ಸಸ್ಯಗಳಲ್ಲಿ ಬಹಳ ಮುಖ್ಯವಾದ ಆಂಟಿವೈರಲ್ ಪ್ರಾಪರ್ಟಿ ಇರುವ ಡ್ರಗ್ ಅಂದರೆ ನೆಲನೆಲ್ಲಿ. ನಾವು ಇಂಗ್ಲೀಷ್ನಲ್ಲಿ ಫೈಲಾಂಥಸ್ ನಿರ್ರಿ ಅಂತ ಹೇಳ್ತೇವೆ. ಇದರ ಎಕ್ಸ್ಟ್ರಾಕ್ಟ್ ಇರುವ ಬಹಳಷ್ಟು ಮೆಡಿಸಿನ್ಗಳು ಕೂಡ ಮಾರ್ಕೆಟಲ್ಲಿ ಲಭ್ಯ ಇದೆ. ಇದು ಬಹಳ ಔಷಧೀಯ ಗುಣ ಇದ್ದ ಸಸ್ಯ. ಜಾಂಡೀಸ್ನಲ್ಲಿ ಸಹಕಾರಿಯಾಗ್ತದೆ, ಕಿಡ್ನಿ ಸ್ಟೋನ್ನಲ್ಲಿ ಸಹ ಆಗ್ತದೆ, ಲಿವರ್ ಸಮಸ್ಯೆಗಳಲ್ಲಿ ಸಹಕಾರಿ, ಕ್ಯಾನ್ಸರ್ನಲ್ಲಿ ಉಪಯೋಗ ಆಗ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ಇದು ಬಹಳ ಮಿರಾಕಲ್ ಪ್ಲಾಂಟ್ ಅಂತ ಹೇಳ್ಬೋದು. ಇವತ್ತಿನ ದಿವಸದಲ್ಲಿ ನಿಮ್ಮ ಸುತ್ತಮುತ್ತ ಮನೆಯ ಅಂಗಳದಲ್ಲಿ ಸಹಜವಾಗಿ ನೆಲನೆಲ್ಲಿ ಬೆಳೀತದೆ. ಅದರದ್ದು ತಂಬಳಿ ಮಾಡಿ, ಚಟ್ನಿ ಮಾಡಿ, ಜಜ್ಜಿ ರಸ ತೆಗೆದು ರಸವನ್ನು ಸೇವಿಸಿ. ರಸ ತಗೊಳ್ಳೋದಾದ್ರೆ ಬಹಳ ಸ್ವಲ್ಪ ಪ್ರಮಾಣದಲ್ಲಿ ಅರ್ಧದಿಂದ ಒಂದು ಚಮಚದಷ್ಟು ತಗೊಳ್ಳಿ. ಮತ್ತೆ ಸಾಮಾನ್ಯ ಮಳೆ ಬಿದ್ದ ತಕ್ಷಣ ಇದು ಕಳೆ ಅಂತ ಎಲ್ಲ ಕಡೆ ಬೆಳೀತದೆ. ಗಿಡ ಗಂಟಿಗಳ ನಡುವೆ, ಅಂಗಳದಲ್ಲಿ, ಗದ್ದೆ ಬದಿಯಲ್ಲಿ ಎಲ್ಲ ಕಡೆ ಬೆಳೆಯುವ ಸಾಮಾನ್ಯ ಸಸ್ಯ ನೆಲನೆಲ್ಲಿ. ಹಳ್ಳಿಗಳಲ್ಲಿ ತಂಬಳಿ ರೂಪದಲ್ಲಿ ಯೂಸ್ ಮಾಡ್ತಾರೆ, ಚಟ್ನಿ ರೂಪದಲ್ಲಿ ಯೂಸ್ ಮಾಡ್ತೇವೆ, ಅಥವಾ ಡೈರೆಕ್ಟ್ ರಸವನ್ನು ತೆಗೆದು ಕೂಡ ಇದನ್ನು ಉಪಯೋಗ ಮಾಡ್ಬೋದು. ಇದು ಯೂರಿನರಿ ಸ್ಟೋನ್ಸ್ ಅಲ್ಲಿ ಕೂಡ ಬಹಳ ಸಹಕಾರಿ. ಕಿಡ್ನಿ ಸ್ಟೋನ್ ಏನಾಗ್ತದೆ, ಆ ಕಿಡ್ನಿ ಸ್ಟೋನ್ ಅನ್ನು ಹೊರಗೆ ಪಾಸ್ ಮಾಡುವಲ್ಲಿ ಕೂಡ ಇದು ಸಹಕಾರಿಯಾಗ್ತದೆ. ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ನಮ್ಮ ಜೀರ್ಣಾಂಗ ವ್ಯೂಹದ ಆರೋಗ್ಯವನ್ನು ಇದು ಹೆಚ್ಚಿಸ್ತದೆ. ಅಲ್ಸರ್ಗಳಲ್ಲಿ, ನಮ್ಮ ಗ್ಯಾಸ್ಟ್ರಿಕ್ ಅಲ್ಸರ್ ಇರ್ಬೋದು ಅಥವಾ ಬೇರೆ ಅಲ್ಸರ್ಗಳಿರ್ಬೋದು, ಅದರ ಅಲ್ಸರ್ ಹೀಲಿಂಗ್ ಪ್ರಾಪರ್ಟಿ ಅಂದ್ರೆ ಗಾಯಗಳನ್ನು ಗುಣ ಮಾಡುವ ಒಂದು ಅಂಶ ಈ ಇದ್ರ ನೆಲನೆಲ್ಲಿಗಿದೆ. ಈವನ್ ಬಾವು ಕಡಿಮೆ ಮಾಡ್ತದೆ, ಡಯೂರೆಟಿಕ್ ಅಂದ್ರೆ ಮೂತ್ರವನ್ನು ಜಾಸ್ತಿ ಮಾಡ್ತದೆ. ಆ ರೂಪದಲ್ಲಿ ಕೂಡ ಇದು ಕಿಡ್ನಿ ರೋಗಗಳಲ್ಲಿ, ಹೆಚ್ಚಾಗಿ ಕಿಡ್ನಿ ಸ್ಟೋನ್ಗಳಲ್ಲಿ ಇದು ಸಹಾಯಕಾರಿಯಾಗ್ತದೆ. ಈವನ್ ಯೂರಿನರಿ ಟ್ರ್ಯಾಕ್ಟ್ ಡಿಸಾರ್ಡರ್ಸ್, ಅದು ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇರ್ಬೋದು, ಅದರಲ್ಲಿ ಕೂಡ ಪ್ರಯೋಜನ. ಎಲ್ಲ ರೀತಿಯ ವೈರಲ್ ಇನ್ಫೆಕ್ಷನಲ್ಲಿ ಇದು ರಾಮಬಾಣದಾಗೆ ಕೆಲಸ ಮಾಡ್ತದೆ. ಡಯಾಬಿಟಿಸ್ನಲ್ಲಿ ಕೂಡ ಇದು ಸಹಕಾರಿ. ಇನ್ನೊಂದು ಬಹಳ ಮುಖ್ಯವಾದ ಸಸ್ಯ ಅಂದರೆ ತಿಮಾರೆ. ಇದು ಕೂಡ ಒಂದು ಬಹಳ ಇಂಪಾರ್ಟೆಂಟ್, ನಮ್ಮ ಮಳೆಗಾಲದಲ್ಲಿ ಆಟಿಯ ದಿವಸಗಳಲ್ಲಿ ಉಪಯೋಗಿಸಲೇಬೇಕಾದ ಒಂದು ಔಷಧೀಯ ಗುಣವುಳ್ಳ ಸಸ್ಯ ಇದು. ಇದಕ್ಕೆ ಇಂಗ್ಲೀಷ್ನಲ್ಲಿ ಸೆಂಟೆಲ್ಲಾ ಏಷಿಯಾಟಿಕಾ ಅಂತ ಹೇಳ್ತೇವೆ. Very rich in amino acids, beta carotene, fatty acids ಮತ್ತು ಇದು ಏನು ಫೈಟೋಕೆಮಿಕಲ್ಸ್, ಬಹಳ ಫೈಟೋಕೆಮಿಕಲ್ಸ್ ಅಲ್ಲಿ ಇದೆ. ಇದು ಆಂಟಿಮೈಕ್ರೋಬಿಯಲ್, ಅಂದರೆ ಇದು ಕ್ರಿಮಿನಾಶಕ ಹೌದು, ಆಂಟಿ ಇನ್ಫ್ಲಮೇಟರಿ ಅಂದರೆ ಬಾವನ್ನು ಕಡಿಮೆ ಮಾಡುವ ಗುಣಗಳನ್ನು ಹೊಂದಿದೆ, ಆಂಟಿ ಕ್ಯಾನ್ಸರ್ ಗುಣಗಳನ್ನು ಹೊಂದಿದೆ, ನ್ಯೂರೋ ಪ್ರೊಟೆಕ್ಟಿವ್, ನಮ್ಮ ಏನು ದೇಹದಲ್ಲಿ ನರರೋಗದ ಮೇಲೆ ಬಹಳ ಕೆಲಸ ಮಾಡ್ತದೆ, ನರಗಳ ರಕ್ಷಣೆಯನ್ನು ಮಾಡ್ತದೆ. ಸಾಮಾನ್ಯವಾಗಿ ಈ ನ್ಯೂರೋ ಜನರೇಟಿವ್ ಪ್ಲಾಂಟ್ಸ್ ಪ್ರಪಂಚದಲ್ಲಿ ಯಾವುದೇ ಇಲ್ಲ, ಅಥವಾ ನ್ಯೂರೋ ಜನರೇಷನ್ ಸಾಧ್ಯವೇ ಇಲ್ಲ ಅಂತ ವೈಜ್ಞಾನಿಕ ಇವತ್ತಿನ ಆಧುನಿಕ ವಿಜ್ಞಾನ ನಂಬ್ತದೆ. ಆದರೆ ನರ ವಿಜ್ಞಾನದಲ್ಲಿ ನರ ಏನು ನಮ್ಮ ನರವ್ಯೂಹದ ವ್ಯವಸ್ಥೆ ಇದೆ, ಅದರಲ್ಲಿ ಅದರ ಕೆಲಸವನ್ನು ಶಕ್ತಿಯನ್ನು ವೃದ್ಧಿ ಮಾಡುವ ಒಂದೇ ಒಂದು ಸಸ್ಯ ಇದ್ರೆ ಅದು ತಿಮಾರೆ. ಅದು ನ್ಯೂರೋ ಪ್ರೊಟೆಕ್ಟಿವ್ ಅಂತ ಅದಕ್ಕಾಗಿ ಹೇಳ್ತೇವೆ ನಾವು. ಅದರಲ್ಲಿ ಆಂಟಿ ಆಕ್ಸಿಡೆಂಟ್ ಅಂದರೆ ಶಕ್ತಿಯನ್ನು ಕೊಡಲಿಕ್ಕೆ ಕೊಡುವ ಅಂಶಗಳು ಕೂಡ ಇದರಲ್ಲಿದೆ. ಈವನ್ ಏನು ವೂಂಡ್ ಹೀಲಿಂಗ್, ಇದು ಗಾಯಗಳನ್ನು ಬೇಗನೆ ಗುಣ ಮಾಡುವಂಥ ಅಂಶಗಳು ಕೂಡ ಇದೆ. ಮೆಮೊರಿ ಪವರ್, ನಮ್ಮ ಜ್ಞಾಪಕ ಶಕ್ತಿಯನ್ನು ವೃದ್ಧಿ ಮಾಡುವ ಅಂಶಗಳು ಕೂಡ ಇದೆ. ಈವನ್ ಕಾಗ್ನಿಟಿವ್ ಕೆಪಾಸಿಟಿ ಅಂದರೆ ನಾವು ಏನು ಹೇಳ್ತೇವೆ, ಡಿಸಿಷನ್ ಮೇಕಿಂಗ್, ನಾವು ನಿರ್ಧಾರಗಳನ್ನು ಮಾಡುವಂಥದ್ದು, ನಮ್ಮ ಯೋಚನಾ ಶಕ್ತಿ, ನಮ್ಮ ವಾಕ್ಯ ರಚನೆಯ ಶಕ್ತಿ, ಅಥವಾ ನಾವು ಏನು ಯಾವುದಾದ್ರೂ ಒಂದು ಕಷ್ಟ ಸಂದರ್ಭದಲ್ಲಿ ನಾವು ಏನು ಡಿಸಿಷನ್ ಮೇಕಿಂಗ್, ವಿಚಾರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಶಕ್ತಿ, ಇದೆಲ್ಲವನ್ನು ಜಾಸ್ತಿ ಮಾಡುವ ಗುಣ ಈ ತಿಮಾರೆಗಿದೆ.
ವಾಹ್.
ಇದನ್ನು ಚಟ್ನಿ ಅಥವಾ ತಂಬಳಿ ರೂಪದಲ್ಲಿ ಕೂಡ ನಾವು ಉಪಯೋಗಿಸ್ಬೋದು. ಇನ್ನೂ ಅನೇಕ ವಿಧದ ಸಸ್ಯಗಳು ತುಳುನಾಡಿನಲ್ಲಿ ಈ ಆಟಿ ಸಮಯದಲ್ಲಿ ಉಪಯೋಗ ಮಾಡ್ತಾರೆ. ಅದೆಲ್ಲದಕ್ಕೂ ಅದರದ್ದಾದ ವಿಶೇಷ ವೈಶಿಷ್ಟ್ಯ ಇದೆ. ನಮ್ಮ ತುಳುನಾಡಿನ ಜನ ಅದಕ್ಕೆ ಬುದ್ಧಿವಂತರಂತ ಹೇಳ್ತಾರೆ. ಯಾಕೆ ಬುದ್ಧಿವಂತರಂತ ಹೇಳ್ತಾರೆ ಅಂದ್ರೆ, ಈ ಪ್ರಕೃತಿಯೊಟ್ಟಿಗೆ ಅವರು ಬಹಳ ಒಂದು ತಾದಾತ್ಮ್ಯವನ್ನು ಹೊಂದಿದ್ದಾರೆ, ಪ್ರಕೃತಿಯೊಟ್ಟಿಗೆ ಬಹಳ ಅವಿನಾಭಾವ ಸಂಬಂಧ ಹೊಂದಿದ್ದಾರೆ, ಪ್ರಕೃತಿಯನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಪ್ರಕೃತಿಯ ಬದಲಾವಣೆಗಳೊಂದಿಗೆ ಹೇಗೆ ಬದುಕಬೇಕು ಅನ್ನುವಂಥದ್ದು ನಮ್ಮ ತುಳುನಾಡಿಗರಿಗೆ ಗೊತ್ತಿದ್ದಷ್ಟು ಸರಿಯಾಗಿ ಬಹುಶಃ ಬೇರೆ ಯಾರಿಗೂ ಗೊತ್ತಿಲ್ಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸೊ ಬಹಳಷ್ಟು ವಿಚಾರಗಳನ್ನ ಇವತ್ತು ತುಳುನಾಡಿನ ಆಹಾರ ಪದ್ಧತಿಯ ಬಗ್ಗೆ ತಿಳಿಸ್ಕೊಟ್ರಿ. ಬಹುಶಃ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಬಹಳಷ್ಟು ಕಾಯಿಲೆಗಳ ವಿರುದ್ಧ ಫೈಟ್ ಮಾಡುವಂಥ ಗುಣಗಳು ದೇಹದಲ್ಲಿ ದೈವದತ್ತವಾಗಿ ಬಂದಿರುತ್ತೆ, ಬರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you very much sir.